ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಭೂತ ಭವ್ಯ ಭವತ್ ಪ್ರಭುಹು, ಮೂರು ಕಾಲಗಳಿಗೂ ಸಹ ಅವನೇ ಪ್ರಭುವಾಗಿರ್ತಾನೆ. ಭೂತಕಾಲಕ್ಕೂ ಭವಿಷ್ಯತ್ ಕಾಲಕ್ಕೂ ವರ್ತಮಾನ ಕಾಲಕ್ಕೂ ಅವನೇ ಪ್ರಭು ಆಗಿರ್ತಾನೆ. ಎಲ್ಲವನ್ನ ನೋಡ್ತಾ ಇರ್ತಾನೆ. ಹಿಂದೆ ಏನಾಗಿತ್ತು, ಈಗ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ಎಲ್ಲವನ್ನ ತಿಳಿದಿರ್ತಕ್ಕಂಥವನು. ಹಾಗಾಗಿ ಮನುಷ್ಯನ ಮನಸ್ಸಿನಲ್ಲಿ ಇದ್ದು, ಪ್ರಾಣ ರೂಪದಲ್ಲಿ ಇದ್ದು, ಆತ್ಮ ರೂಪದಲ್ಲಿ ಇದ್ದು, ಜೀವ ರೂಪದಲ್ಲಿ ಇದ್ದು, ಹಾಗೆ ಜ್ಯೋತಿ ರೂಪದಲ್ಲಿ ಇದ್ದು ನಮ್ಮೆಲ್ಲರ ಆಗು ಹೋಗುಗಳನ್ನ ನೋಡ್ತಾ ಏನ್ ಮಾಡ್ತಾ ಇದ್ದೀವಿ, ಏನ್ ಮಾಡ್ಬೇಕು ಅಂತಿದೀವಿ ಅಂತ ಎಲ್ಲವನ್ನ ತಿಳ್ಕೊಂಡು ಅದಕ್ಕೆ ಶಕ್ತಿಯನ್ನ ಕೊಡ್ತಕ್ಕಂಥವ್ನು, ಅದನ್ನ ಪೋಷಿಸುವಂಥವ್ನು. ಅದಕ್ಕೆ ಸದಾ ನಾವು ಒಳ್ಳೇದನ್ನ ಮಾತಾಡ್ತಾ ಇದ್ರೆ, ಒಳ್ಳೇದನ್ನೇ ಆಲೋಚನೆ ಮಾಡ್ತಾ ಇದ್ರೆ ಭಗವಂತ ಅದಕ್ಕೆ ಅನುಗುಣವಾಗಿ ಅದನ್ನ ರಚಿಸ್ತಾನೆ. ಇಂಥದ್ದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಮನಸ್ಸು ಕಲ್ಮಶರಹಿತವಾಗಿರುತ್ತೆ. ಭಗವಂತ ನಮ್ಮ ಜೊತೆ ಇದ್ದು ನಾವು ಬೈಕು ಬೇಡುಗಳನ್ನ ನೋಡ್ತಾ ಇದ್ದಾನೆ, ಅವನೇ ಎಲ್ಲವನ್ನ ನಿರ್ಧಾರ ಮಾಡ್ತಾನೆ ಅನ್ನೋದಾದ್ರೆ ಆ ನಿರ್ಧಾರವನ್ನ ಮಾಡೋದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ನಡ್ಕೊಳ್ಬೇಕು. ಹಾಗಾಗಿ ಭೂತ ಭವ್ಯ ಭವತ್ ಪ್ರಭುಹು, ಅವನು ಪ್ರಭು ಆಗಿರೋದ್ರಿಂದ, ನಮ್ಮಲ್ಲೇ ಇರೋದ್ರಿಂದ ನಾವು ಕಿಂಚಿತ್ತು ಆಲೋಚನೆ ಅಂದ್ರೆ ಕೆಟ್ಟ ಆಲೋಚನೆ ಮಾಡದೆ, ಚಿಂತೆ ಮಾಡದೆ ನಮ್ಗೆ ಏನು ಬೇಕು ಅಂತ ಬಯಸ್ಬೇಕು, ಏನ್ ಆಗ್ಬೇಕು ಅಂತ ಬಯಸ್ಬೇಕು. ಅವಾಗ ಅವನು ಎಲ್ಲವನ್ನ ಕೊಟ್ಬಿಡ್ತಕ್ಕಂಥದ್ದು. ಆತ್ಮ ಸ್ವರೂಪದಲ್ಲಿರ್ತಕ್ಕಂಥ ಭಗವಂತನನ್ನ ಇನ್ನೆಲ್ಲೂ ಹುಡುಕದೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಇಚ್ಛೆಯಲ್ಲಿ, ನಮ್ಮ ಆಲೋಚನೆಯಲ್ಲಿ ನಾವು ಹುಡುಕಬೇಕು. ಅದು ಸದಾ ಸಕಾರಾತ್ಮಕವಾಗಿರ್ಬೇಕು, ಅದು ಒಳ್ಳೇದೇ ಆಗಿರ್ಬೇಕು. ಅದೇ ಪರಮಾತ್ಮನ ಸ್ವರೂಪ, ಅದೇ ದೈವ ಗುಣ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಅವನೇ ಸೃಷ್ಟಿಕರ್ತ, ಅವನೇ ಲಯಕರ್ತನು ಆಗಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲ ಹುಟ್ಟೋದಕ್ಕೆ ಕಾರಣ ಅವನೇ ಆಗಿರ್ತಾನೆ. ನಾವೆಲ್ಲ ಈಗ ಜೀವಂತವಾಗಿದ್ದೀವಿ ಅಂತಂದ್ರೆ ಆ ಪರಮಾತ್ಮನ ಕೃಪೆಯಿಂದಲೇ. ಹಾಗೆ ನಾವು ಇನ್ನಿಲ್ಲ ಅಂತ ಆಗ್ತೀವಿ ಅನ್ನೋದಾದ್ರೆ ಅದು ಸಹ ಭಗವಂತನ ಕೃಪೆಯಿಂದ. ಸೊ ಯಾವುದಕ್ಕೂ ಕುಗ್ಗಬಾರ್ದು, ಹಿಗ್ಗಬಾರ್ದು. ಇರೋಷ್ಟು ದಿನ ನಾವು ಏನೆಲ್ಲ ಮಾಡ್ಬೇಕಾಗಿರುತ್ತೋ ಅದನ್ನ ನಾವು ಮಾಡ್ತಾನೆ ಹೋಗ್ಬೇಕು. ಯಾಕಂದ್ರೆ ಸೃಷ್ಟಿ ಆಗೋಗಿದೆ, ಲಯ ಆಗ್ತೀವಿ ಅಂತ ಗೊತ್ತಿದೆ. ಇದರ ಮಧ್ಯೆ ನಾವು ಏನಾಗಿರ್ಬೇಕು, ಹೇಗಿರ್ಬೇಕು, ಏನು ಮಾಡ್ಬೇಕು ಅನ್ನೋ ತಿಳುವಳಿಕೆ, ಅರಿವನ್ನ ನಾವು ತಂದುಕೊಳ್ಳೋದು ಅವನ ಕೃಪೆಯಿಂದ. ನಾವು ಚಿಂತೆ ಮಾಡ್ಬಾರ್ದು, ಮುಂದೆ ಹೋಗ್ಬಿಡ್ತೀವಲ್ಲ, ಯಾವಾಗ್ಲೂ ಒಂದ್ಸಲ ಹೋಗ್ಬೇಕು, ಹಾಗಾದ್ರೆ ಹೋಗ್ತೀವಿ ಅಂತ ಗ್ಯಾರಂಟಿ ಇದ್ಮೇಲೆ ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಬೇಕು ನಾವು. ಚಿಂತೆ ಮಾಡೋದು ನಮ್ ಕೆಲ್ಸ ಅಲ್ಲ. ನಾವ್ ಇರೋ ಅಷ್ಟು ದಿನ ನಾವ್ ಹೇಗಿರ್ಬೇಕು, ಏನ್ ಮಾಡ್ಬೇಕು ಅಂತ ತಿಳ್ಕೊಂಡ್ರೆ ಯಾವ ಕಾರಣಕ್ಕೂ ನಾವು ತುಂಬಾ ತೊಂದ್ರೆ ಅಂತನೋ, ಕಷ್ಟ ಅಂತನೋ, ಚಿಂತೆ ಅಂತನೋ ನಾವು ತಗೊಳ್ಳೋದಿಲ್ಲ. ಭಗವಂತನ ಕೃಪೆಗೆ ಎಲ್ಲವನ್ನ ಬಿಟ್ಬಿಡ್ತೀವಿ. ಸಕಲ ಭೂತಗಳಲ್ಲೂ ಸಹ ಅಂತರ್ಯಾಮಿಯಾಗಿರ್ತಕ್ಕಂಥನು. ಭೂತ ಅಂತಂದ್ರೆ ಮನುಷ್ಯ, ಜೀವಿ ಅಂತ ತಗೊಳ್ಬೇಕಾಗುತ್ತೆ. ಎಲ್ಲ ಭೂತಗಳಲ್ಲೂ ಸಹ ಅವನು ಅಂತರ್ಯಾಮಿಯಾಗಿರ್ತಾನೆ. ಅದನ್ನ ನೋಡುವಂತ ಚಕ್ಷು ನಮ್ಮದಾಗಿರ್ಬೇಕು. ಪರಮಾತ್ಮ ಹೊರಗಡೆ ಇಲ್ಲ, ಬಹಿರ್ಮುಖದಲ್ಲಿಲ್ಲ, ಅಂತರ್ಮುಖದಲ್ಲಿ ಮಾತ್ರ ಇರ್ತಕ್ಕಂಥದ್ದು ಅಂತ ಹೇಳಿ ಜ್ಞಾನ ಚಕ್ಷುವಿನಿಂದ ನಾವು ನೋಡಿದಾಗ ಪರಮಾತ್ಮ ನಮ್ಗೆ ಗೊತ್ತಾಗ್ತಾನೆ. ಅವನ ಇರುವಿಕೆಯನ್ನ ನಾವು ಅರ್ಥ ಮಾಡ್ಕೊಳ್ಬೋದು. ಹೊರಗಡೆ ನಾವು ಕಲ್ಲಲ್ಲೋ ಮರದಲ್ಲೋ ಅಥವಾ ವಿಗ್ರಹದಲ್ಲೋ ಫೋಟೋದಲ್ಲೋ ಯಾವುದೋ ಒಂದು ರೂಪದಲ್ಲಿ ನಾವು ನೋಡ್ಬೋದು. ಆದ್ರೆ ಪರಮಾತ್ಮ ಪ್ರತಿಯೊಂದು ಜೀವಿನಲ್ಲಿದ್ದಾನೆ, ಸ್ವತಃ ತನ್ನ ಶರೀರದಲ್ಲೇ ಅವನು ಇದ್ದಾನೆ ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಆ ಒಂದು ತಿಳ್ಕೊಳ್ಬೇಕು ಅಂತಂದ್ರೆ ಅಂತರ್ಯಾಮಿಯಾಗಿರ್ತಕ್ಕಂಥ ಪರಮಾತ್ಮನನ್ನು ನೋಡ್ಬೇಕು ಅಂದ್ರೆ ಅಂತಶ್ಚಕ್ಷುವಿನಿಂದ ನೋಡ್ಬೇಕಾಗುತ್ತೆ. ಮೂರನೇ ಕಣ್ಣಿನಿಂದ ಅಂದ್ರೆ ಜ್ಞಾನ ಶಕ್ತಿಯಿಂದ, ಜ್ಞಾನ ಕಣ್ಣಿನಿಂದ ಮಾತ್ರ ನಾವು ನೋಡಕ್ಕಾಗುತ್ತೆ. ಹಾಗಾಗಿ ಸಾಧನೆ ತಪಸ್ಸು ಅಂತ ಮಾಡಿದಾಗ ತಪಸ್ಸಿನಲ್ಲಿ ನಾವು ಪರಮಾತ್ಮನನ್ನ ನೋಡ್ಬಹುದು, ಅಂತರ್ಮುಖಿಗಳಾಗಿ ನಾವು ನೋಡಬಹುದು. ಅಂತಹ ಅಂತರ್ಮುಖಿಯಾಗಿ ನಾವು ಧ್ಯಾನವನ್ನ ಮಾಡ್ತಕ್ಕಂಥದ್ದು ಇಂತಹ ನವರಾತ್ರಿಗಳಲ್ಲಿ ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಪ್ರತಿದಿನ ನಾವು ಮಾಡಕ್ಕಾಗಲ್ಲ. ನವರಾತ್ರಿಗಳಲ್ಲಿ ನಾವು ಮಾಡಿದಾಗ ನೋಡಿದಾಗ ಆ ಪರಮಾತ್ಮ ಯಾವ ಯಾವ ರೂಪದಲ್ಲಿ ದುಷ್ಟರನ್ನ ಸಂಹಾರ ಮಾಡೋದಕ್ಕೆ, ಶಿಷ್ಟರನ್ನ ರಕ್ಷಣೆ ಮಾಡೋದಕ್ಕೆ ಬಂದಿದ್ದ, ಹಾಗೆ ನಮ್ಮಲ್ಲಿರ್ತಕ್ಕಂಥ ಎಂತಹ ದಡ್ಡ ಗುಣಗಳನ್ನ, ದರ್ಪಗಳನ್ನ ಎಲ್ಲವನ್ನ ದೂರ ಮಾಡಿ ಅದನ್ನ ನಶಿಸುವಂತೆ ಮಾಡ್ತಕ್ಕಂತಹ ಶಕ್ತಿ ಇರ್ತಕ್ಕಂಥದ್ದು ನಮ್ಮ ಒಳಗಡಿನ ಚೈತನ್ಯಕ್ಕೆ ಮಾತ್ರ. ಹಾಗಾಗಿ ನವರಾತ್ರಿನಲ್ಲಿ ನಾವು ಸಾಧನೆ ಮಾಡೋಕ್ಕೆ ಶುರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಆಟೋಮೆಟಿಕ್ ಆಗಿ ನಾವು ಮಾಡ್ತಾ ಹೋಗ್ತಾ ಇರ್ತೀವಿ, ಆ ತಪಸ್ಸನ್ನ ಆಚರಣೆ ಮಾಡ್ತೀವಿ. ಅಂಥದಕ್ಕೆ ಅವನನ್ನ ಗುರುವಾಗಿ ನಾವು ಪಡಿಬೇಕಾಗುತ್ತೆ. ಗುರುವಿನ ಮುಖಾಂತರ ಮಾತ್ರ ನಾವು ಪರಮಾತ್ಮನನ್ನ ನೋಡೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ, ಅವನನ್ನ ಸೇರೋದಕ್ಕೆ ಸಾಧ್ಯ ಆಗುತ್ತೆ ಹೊರತು ನಾವಾಗ ನಾವು ಮಾಡಿದಾಗ ಸಾಕಷ್ಟು ಸಮಯವನ್ನ ತಗೊಳ್ಬೇಕಾಗುತ್ತದೆ. ಅಂತಹ ಒಂದು ಪರಮಾತ್ಮನನ್ನ ನಾವು, ಅವನ ಲೀಲೆಗಳನ್ನ, ಅವನ ರೂಪವನ್ನ, ನಾಮವನ್ನ ನಾವು ಪ್ರತಿದಿನ ನಾವು ಆರಾಧನೆ ಮಾಡ್ತಾ, ಜಪ ಮಾಡ್ತಾ, ಅಂತರ್ಮುಖಿಗಳಾಗಿ ಧ್ಯಾನವನ್ನ ಮಾಡ್ತಾ ಮಾಡ್ತಾ ಅದೇ ರೀತಿಯ ಸದ್ಗುಣಗಳಿಂದ ನಾವು ಜೀವನವನ್ನ ಮಾಡ್ತಾ ಇದ್ರೆ, ಪ್ರತಿಯೊಂದು ಜೀವಿನಲ್ಲಿ ಪರಮಾತ್ಮ ಇದ್ದಾನೆ ಅಂತ ಕಾಣ್ತಾ ಇದ್ರೆ, ಎಲ್ಲವೂ ನಮ್ಗೆ ಒಳ್ಳೇದಾಗ್ತಾ ಇದೆ ಅಂತ ಭಾವಿಸ್ತಾ ಇದ್ರೆ ಅವನು ನಮ್ಮ ಕಣ್ಣಿಗೆ ಬೇಗ ಕಾಣಿಸ್ತಾನೆ. ನಾವು ಮಾತಾಡೋದೊಂದು, ನಾವು ಮಾಡೋದೊಂದು, ನಾವು ಇರೋದೊಂದು, ಆಚರಣೆ ಒಂದಾದ್ರೆ ಯಾವ ಪ್ರಯೋಜನನೂ ಆಗೋದಿಲ್ಲ.